anekal ತಾಲೂಕಿನ ಅತ್ತಿಬೆಲೆಯಲ್ಲಿ ನೂತನವಾಗಿ ಆರಂಭಗೊಂಡ ಇಂದಿರಾ ಕ್ಯಾಂಟಿನ್ ಕಟ್ಟಡಕ್ಕೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಚಾಲನೆಯನ್ನು ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ತ್ರಿಚಕ್ರ ವಾಹನ ವಿತರಣೆಯನ್ನ ಮಾಡಲಾಯಿತು ಮತ್ತು ಸಾರ್ವಜನಿಕರಿಗೆ ಬಿ ಖಾತೆ ವಿತರಣೆ ಮಾಡಲಾಯಿತು. ಹಾಗೆಯೇ ಪುರಸಭೆ ಸಿಬ್ಬಂದಿ ವರ್ಗದವರಿಗೆ ವಿಮಾ ಯೋಜನೆಯ ಬಾಂಡ್ಗಳನ್ನು ವಿತರಣೆ ಕೂಡ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು anekal ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣ ಅವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಯೋಜನಾ ನಿರ್ದೇಶಕರಾದಂಥ ಶ್ರೀಮತಿ ಡಾಕ್ಟರ್ ಎನ್ ಶ್ರೀ ಮಾಧವಿ ಅವರು, ಅತ್ತಿಬೆಲೆ ಪುರಸಭೆಯ ಮುಖ್ಯಾಧಿಕಾರಿ ಎಸ್ ಮಂಜುನಾಥ್, ಕಿರಿಯ ಅಭಿಯಂತಕರಾದಂಥ ಎಚ್ ಜೆ ಕುಮಾರ್ ಅವರು ಮತ್ತು ಸಿಬ್ಬಂದಿ ವರ್ಗದವರು, ಅತ್ತಿಬೆಲೆ ಪುರಸಭೆಯ ಮಾಜಿ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಮತ್ತು ಪುರಸಭೆಯ ಮಾಜಿ ಸದಸ್ಯರುಗಳು, ಕಾಂಗ್ರೆಸ್ ಮುಖಂಡರುಗಳು ಮತ್ತು ಸಾರ್ವಜನಿಕರು ಭಾಗವಹಿಸಿದರು.
ಸಿದ್ದರಾಮಯ್ಯನವರ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತಾ, ಅವರಿಗೆ anekal ಪುರಸಭೆ ವತಿಯಿಂದ ಎಲ್ಲ ನಾಗರಿಕರ ಬಂಧುಗಳ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ಮುಖ್ಯಮಂತ್ರಿಗಳಾಗಿದ್ದಂಥ ಕಾಂಗ್ರೆಸ್ ಸರ್ಕಾರದ ನೇತೃತ್ವದಲ್ಲಿ ಪ್ರಾರಂಭ ಆಯಿತು. ಒಂದು ತಾಲೂಕೊಂದು ಅಂತ ಮಾಡಿದ್ರಾಗ ಈಗ ಎಲ್ಲ ಪುರಸಭೆಗಳಿಗೂ ಕೂಡ ಒಂದೊಂದು ಕೊಟ್ಟಿದ್ದಾರೆ, ನಗರಸಭೆಗಳಿಗೊಂದು, ಪುರಸಭೆಗಳಿಗೊಂದು. ಆ ಪ್ರಕಾರ ಮೊದಲು anekal ತಾಲೂಕಲ್ಲಿ anekal ಟೌನಲ್ಲಿತ್ತು, ಈಗ ಹೆಬ್ಬಗೋಡಿ ಆಯಿತು, ಅತ್ತಿಬೆಲೆ ಆಯಿತು, ಚಂದಾಪುರ ಮತ್ತು
ಮಾನ್ಯ ಅಧ್ಯಕ್ಷರು, ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಹಾಗೂ ಶಾಸಕರು, anekal ವಿಧಾನಸಭಾ ಕ್ಷೇತ್ರ ಅಭಿವೃದ್ಧಿ ಅಧಿಕಾರರಾಗಿ ಹ್ಯಾಟ್ರಿಕ್ ಗೆಲುವನ್ನ ಪಡೆದಂತಹ ಬಿ ಶಿವಣ್ಣ ಸಾಹೇಬರಿಗೆ ಈ ಒಂದು ಅತ್ತಿಬೆಲೆ ಪುರಸಭೆ ವತಿಯಿಂದ ಒಂದು ನಾಗರಿಕ ಸನ್ಮಾನ ದಯಮಾಡಿ ಅವರು ಸ್ವೀಕರಿಸಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಬೊಮ್ಮಸಂದ್ರ, ಇಲ್ಲ ಇನ್ನೊಂದಿದೆಯಲ್ಲ ಹೆಬ್ಬಗೋಡಿ, ಇದೆಲ್ಲ ಕೂಡ ಉದ್ಘಾಟನೆ ಆಗಬೇಕಾಗಿದೆ. ಅಂದರೆ anekal ತಾಲೂಕಿಗೆ 6 ಇಂದಿರಾ ಕ್ಯಾಂಟೀನ್ ಆಗುತ್ತೆ. 5 ರೂಪಾಯಿಗೆ ತಿಂಡಿ, 10 ರೂಪಾಯಿಗೆ ಊಟ, ರಾತ್ರಿ ಊಟ 10 ರೂಪಾಯಿಗೆ.
ಹಾಗೆ ಸನ್ಮಾನವನ್ನು ಸ್ವೀಕರಿಸಿದಂತಹ ಮಾನ್ಯ ಶಾಸಕರಿಗೆ ಧನ್ಯವಾದಗಳು. ಈಗ
ಅದಕ್ಕೆ ನಾನು ಇಂದಿರಾ ಕ್ಯಾಂಟೀನು ನಡೆಸುವಂಥವ್ರಿಗೆ ರುಚಿ ಚೆನ್ನಾಗಿರಬೇಕು, ಶುಚಿತ್ವ ಆದ್ಯತೆ ಕೊಡಬೇಕು, ಎರಡೂ ಇದ್ದರೆ ಜನ ಹೆಚ್ಚಾಗಿ ಉಪಯೋಗಿಸ್ತಾರೆ. ಹೊರಗೆ ಊರಿಂದ ಬಂದಿರತಕ್ಕಂಥವ್ರೆ ಬೆಳಿಗ್ಗೆ ಬೇಗ ಎದ್ದು ಕೆಲಸಗಳು ಹೋಗಿರ್ತಾರೆ, ಶಾಲಾ ಕಾಲೇಜು ಮಕ್ಕಳಿಗೆ ಎಲ್ರಿಗೂ ಕೂಡ ಅನುಕೂಲ ಆಗುವಂಥ ಒಂದು ಕಾರ್ಯಕ್ರಮ.
ಜಿಲ್ಲಾ ಆಡಳಿತ ವತಿಯಿಂದ ಆಗಮಿಸಿದಂತಹ ಮಾನ್ಯ ಯೋಜನೆ ನಿರ್ದೇಶಕರಾದಂತಹ ಡಾಕ್ಟರ್ ಎನ್ ಶ್ರೀ ಮಾಧವಿರವರಿಗೆ ಸ್ವಾಗತವನ್ನ.
ಇವತ್ತು ಹೆಚ್ಚಿನ ರೀತಿಯಲ್ಲಿ ನಮ್ಮ ಈ ಅತ್ತಿಬೆಲೆ ಭಾಗದಲ್ಲಿ ಇದು ಬರಬೇಕು, ಬಸ್ ಸ್ಟ್ಯಾಂಡ್ ಬೇಕು ಅಂತ ಕೇಳಿದ್ದಾರೆ. ಅದು 50-50 ಅನುದಾನದ ಒಂದು ಇದರಲ್ಲಿ ಸಾರಿಗೆ ಇಲಾಖೆಯವರು ಬಿಲ್ಡಿಂಗ್ ಕಟ್ತಾರೆ. ಅದರಲ್ಲಿ ಬರುವಂಥ ಪ್ರಾಫಿಟಲ್ಲಿ ಪುರಸಭೆಗೂ ಕೂಡ ಅದು ವಂತಿಗೆ ಕೊಡ್ತಾರೆ, ಶೇರ್ ಕೊಡ್ತಾರೆ. ಅದು ಕೂಡ ಬಿಲ್ಡಿಂಗ್ ಕೂಡ ಈ ಕೆಲವೇ ದಿನಗಳಲ್ಲಿ ಗುದ್ಲಿ ಪೂಜೆ ಆಗ್ತದೆ. ಮತ್ತು ನಮ್ಮಲ್ಲಿ ಈ ಭಾಗದಲ್ಲಿ ಇವತ್ತು ಸರ್ಕಾರದ ವತಿಯಿಂದ 7 ರೂಪಾಯಿ ಕೊಡ್ತಾರೆ ಒಂದು ತಿಂಡಿಗೆ. ಯಾರು 5 ರೂಪಾಯಿ ಕೊಟ್ಟು ತಿಂಡಿ ತಗೋತಾರೆ ಅವ್ರಿಗೆ 7 ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಸರ್ಕಾರದ ಒಂದಿಂದ ವಂತಿಗೆನ ಅರೇಂಜ್ ಮಾಡಿದ್ದಾರೆ. ಮತ್ತು ಊಟಕ್ಕೆ 10 ರೂಪಾಯಿ ಅವರು ಕೊಡಬೇಕು, 15 ರೂಪಾಯಿ ಸರ್ಕಾರ ಕೊಡುತ್ತೆ. ಒಟ್ಟು 25 ರೂಪಾಯಿ ಊಟಕ್ಕೆ. ಈಗಿನ ಪರಿಸ್ಥಿತಿನಲ್ಲಿ ತಿಂಡಿ ಕಮ್ಮಿ ಅಂದ್ರೂ ಕೂಡ 50 ರೂಪಾಯಿ ಬೇಕು ಕಾಫಿ ತಿಂಡಿ ತಗೋಬೇಕಂದ್ರೆ. 5 ರೂಪಾಯಿಗೆ 10 ರೂಪಾಯಿಗೆ ಸಿಗುತ್ತೆ ಅಂತ ಹೇಳಿದ್ರೆ ಒಳ್ಳೆ ಶುಚಿಯಾಗಿ ಒಳ್ಳೆ ಟೇಸ್ಟ್ ಆಗಿರ್ತಕ್ಕಂಥ.
ಭಾಳ ಒಂದು ಸಂತೋಷದ ಸಂದರ್ಭ. ಯಾಕಂದರೆ anekal ತಾಲೂಕಿನಲ್ಲೇ ಒಟ್ಟು 5 ಇಂದಿರಾ ಕ್ಯಾಂಟೀನ್ ರೆಡಿಯಾಗಿ ಈಗ ನಾವು 3 ಇಂದಿರಾ ಕ್ಯಾಂಟೀನ್ನ ಇನಾಗ್ರೇಟ್ ಮಾಡ್ಕೊಂಡಿದ್ದೀವಿ. ಇನ್ನು 2 ಅಂದರೆ ಹೆಬ್ಬಗೋಡಿ ಮತ್ತು ಚಂದಾಪುರ ಇನಾಗ್ರೇಟ್ ಮಾಡಬೇಕು. ಶುಕ್ರವಾರಕ್ಕೆ ಹೆಬ್ಬಗೋಡಿ ಇನಾಗ್ರೇಷನ್ ಇದೆ. ಚಂದಾಪುರ ಅತಿ ಶೀಘ್ರದಲ್ಲೇ ಇನ್ನೊಂದು ವಾರದಲ್ಲಿ ಆಗಬಹುದೇನೋ ಸಾಹೇಬ್ರು ಹೇಳ್ದಂಗೆ, MLA sir ಹೇಳ್ದಂಗೆ. ಸೊ ಈ ಥರ ಒಂದು ಬಡವರಿಗೆ ನಾವು ಇಂದಿರಾ ಕ್ಯಾಂಟೀನಿಂದ ಒಂದು ಊಟದ ವ್ಯವಸ್ಥೆ, ತಿಂಡಿ ವ್ಯವಸ್ಥೆ ಎಲ್ಲ ಇರೋದ್ರಿಂದ ಸಾಕಷ್ಟು ಇಲ್ಲಿ ಏನು ಬಡ ಜನರಿದ್ದಾರೆ ಮತ್ತು ಫ್ಯಾಕ್ಟ್ರಿಗಳಿಗೆ ಹೋಗೋರಿದ್ದಾರೆ, ಅವ್ರಿಗೆ ಭಾಳ ಹೆಲ್ಪ್ ಆಗ್ತದೆ. ಮತ್ತು ಈಗೇನು MLA sir ಇರ್ಬೋದು, ಸರ್ಕಾರ ಆಗಲಿ ನಮ್ಗೆ ಈ ಥರ ಒಂದು ಪ್ರೋತ್ಸಾಹ ಮತ್ತು ಸಹಕಾರ ಕೊಡ್ತಾ ಇರೋದ್ರಿಂದ ನಾವುಗಳು ಅಧಿಕಾರಿಗಳು ಭಾಳ ಬೇಗ ಬೇಗ ಒಂದಷ್ಟು ಸರ್ಕಾರಿ ಯೋಜನೆಗಳನ್ನು.